ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ರಾಜ್ಯದ ಗ್ರಾಮೀಣ ಪ್ರದೇಶಗಳ ಪಕ್ಷಿ ನೋಟ, ಸುದ್ದಿ ಕೆಲವು, ವಿಶೇಷ ಹಲವು, ಹಬ್ಬಗಳು, ಜಾತ್ರೆಗಳ ಸಂಗಮ, ನಾಡು ನುಡಿಯ ಸಮಾಗಮ, ದೈನಂದಿನ ಸುದ್ದಿಯ ನಮ್ಮ ಪಯಣ. ನಾನು ನಿಶ್ಚಿತ ಕೆಂಪೇಗೌಡ. ಇದು ಇವತ್ತಿನ ಕಾರ್ಯಕ್ರಮ ನಮ್ಮ gramina karnataka. ಗ್ರಾಮೀಣ ಕರ್ನಾಟಕದಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ಕೆಲವೊಂದಷ್ಟು ಜಿಲ್ಲೆಗಳ ವಿಚಾರ ಆಗಿರ್ಬೋದು, ಹಳ್ಳಿಗಳ ವಿಚಾರ ಆಗಿರ್ಬೋದು, ಅಲ್ಲಿನ ಕೆಲವೊಂದಷ್ಟು ಸಂಪ್ರದಾಯ ಇರ್ಬೋದು, ಹಬ್ಬ ಹರಿದಿನಗಳಾಗಿರ್ಬೋದು, ಇದೆಲ್ಲವನ್ನ ಕೂಡ ನಮ್ಮ ಗ್ರಾಮೀಣ ಕರ್ನಾಟಕದಲ್ಲಿ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ಒಂದು ಅವಘಡದ ಬಗ್ಗೆ ಮಾತನಾಡ್ತಾ ಹೋಗೋಣ. ಕಸದ ಗುಡ್ಡೆ ಬೆಂಕಿಯಿಂದ ಕಾರು ಭಸ್ಮವಾಗಿರುವಂತದ್ದು bengaluru ಗ್ರಾಮಾಂತರ ಜಿಲ್ಲೆಯ ಆನೇಕಲ್ ತಾಲೂಕಿನ ಚಂದಾಪುರದ ಕೀರ್ತಿ ಬಡಾವಣೆಯ ಫೀಲಿಂಗ್ ಗೆಸ್ಟ್ ಬಳಿ ನಿಲ್ಲಿಸಿದಂತ ಕಾರಿದು. ಇನ್ನು ಭಾನುವಾರ ಬೆಳಗಿನ ಜಾವ ಬೆಂಕಿ ಹೊತ್ಕೊಂಡು ಸುಟ್ಟು ಕರ್ಕಲಾಗಿದೆ. ಚೆನ್ನೈನ ಮೋಹನ್ ವಿಘ್ನೇಶ್ ಕಾರನ್ನ ಚಂದಾಪುರದ ಸ್ನೇಹಿತನ ಪಿಜಿ ಬಳಿ ನಿಲ್ಲಿಸಿ bengaluru ಇಗೆ ಹೋಗಿದ್ರು. ಭಾನುವಾರ ಬೆಳಗ್ಗೆ ನುಸುಕಿನ ಜಾವ ಇದ್ದಕ್ಕಿದ್ದಂತೆ ಕಾರಿಗೆ ಬೆಂಕಿ ಹತ್ಕೊಂಡಿದೆ. ಅಗ್ನಿಶಾಮಕ ದಳ ಸ್ಥಳಕ್ಕೆ ಬಂದು ಬೆಂಕಿಯನ್ನ ನಂದಿಸಿದ್ರು. ಈ ಒಂದು ಬೆಂಕಿ ಹೊತ್ಕೊಳ್ಳೋದಕ್ಕೆ ಕಾರಣ ಕಸದ ರಾಶಿಗೆ ಬೆಂಕಿ ಹಾಕಿದ್ರು. ಆ ಬೆಂಕಿ ಚೆನ್ನ ಕಾರಿಗೂ ಕೂಡ ತಗಲಿ ಹತ್ಕೊಂಡಿದೆ ಅಂತ ಹೇಳಿ ಸ್ಥಳೀಯರು ಹೇಳಿರುವಂತದ್ದು. ಅಕ್ಕಪಕ್ಕ ಗುಡ್ಡೆ ಹಾಕಿದಂತ ಕಸಕ್ಕೆ ಬೆಂಕಿಯನ್ನ ಹಚ್ಚಿದ್ದಾರೆ. ಆ ಒಂದು ಬೆಂಕಿ ಕಾರಿಗೂ ತಗಲಿ ಈ ಒಂದು ಅವಘಡ ಸಂಭವಿಸಿ ಕಾರು ಸುಟ್ಟು ಕರಕಲಾಗಿದೆ. ತಮ್ಮ ಸ್ನೇಹಿತರ ಪಿಜಿಯ ಬಳಿ ಕಾರನ್ನ ನಿಲ್ಲಿಸಿ ಬೇರೆ ಕಡೆ ಪ್ರಯಾಣವನ್ನ ಬೆಳೆಸಿದ್ರು ಕಾರಿನ ಮಾಲೀಕರು. ಬೆಳಗಿನ ಜಾವ ಅವರು ಭಾನುವಾರ ನಿಲ್ಲಿಸಿದ್ದಂಥದ್ದು. ಬೆಳಗಿನ ಜಾವ ಈ ಒಂದು ಘಟನೆ ನಡೆದಿರುವಂಥದ್ದು.
ಎಸ್, ಇನ್ನು ಇತ್ತೀಚೆಗೆ ಇವಾಗಲೇ ಬೇಸಿಗೆಗಾಲ ಶುರುವಾಗಿದೆ, ಬಿಸಿಲು ಕೇಳೋ ಹಾಗೆ ಇಲ್ಲ. ಎಲ್ಲ ಕಡೆ ಕೆಲವೊಂದಷ್ಟು ಕಸದ ರಾಶಿಗಳಿಗಾಗಿರ್ಬೋದು ಅಥವಾ ಬೇರೆ ಎಲ್ಲಾದ್ರೂ ಕಬ್ಬಿನ ಗದ್ದೆಗಳಲ್ಲಿ ತರಗಕ್ಕೆ ಬೆಂಕಿ ಹಾಕೋದಾಗಿರ್ಬೋದು, ಇದೆಲ್ಲವನ್ನ ಮಾಡಿದಾಗ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾಕಂದ್ರೆ ಒಂದು ಗದ್ದೆಯಿಂದ ಇನ್ನೊಂದು ಗದ್ದೆಗೆ ಆ ಒಂದು ಕಿಡಿ ಹೋಗುವಂತ ಸಾಧ್ಯತೆಗಳಿರುತ್ತೆ. ಜೊತೆಗೆ ಅಕ್ಕಪಕ್ಕ ಯಾವ್ದಾದ್ರು ಕಸದ ರಾಶಿಗಳಿಗೆ ಬೆಂಕಿ ಹಾಕಿದಾಗ ಯಾವ್ದಾದ್ರು ಪೆಟ್ರೋಲ್ ವಾಹನಗಳೇನಾದ್ರೂ ಅಕ್ಕಪಕ್ಕ ನಿಲ್ಲಿಸಿದಾರ ಹೇಗೆ, ಅದೆಲ್ಲವನ್ನ ಕೂಡ ಎಚ್ಚರಿಕೆಯನ್ನ ತಗೊಂಡು ಆನಂತರ ಬೆಂಕಿಯನ್ನ ಹಾಕ್ಬೇಕಾಗತ್ತೆ. ಅದನ್ನ ಬಿಟ್ಟು ಏಕಾಏಕಿ ಈ ರೀತಿ ಬೆಂಕಿಯನ್ನ ಹಾಕಿದ್ರೆ ಎಷ್ಟೋ ವಾಹನಗಳಿಗೆ ತೊಂದರೆ ಆಗುತ್ತೆ. ಅದನ್ನೇ ನಂಬ್ಕೊಂಡು ಎಷ್ಟೋ ಜನ ಜೀವನವನ್ನ ಮಾಡ್ತಾ ಇರ್ತಾರೆ. ಆ ಜೀವನ ಮಾಡೋರ್ಗೂ ಕೂಡ ಅದು ತುಂಬಲಾಗದ ನಷ್ಟ ಆಗುತ್ತೆ. ಇವೆಲ್ಲ ಒಂದಷ್ಟು ಪರಿಣಾಮಗಳು ಬೀರೋದ್ರಿಂದ ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕಾಗತ್ತೆ. ಯಾರು ಆ ಒಂದು ಬೆಂಕಿಯನ್ನ ಹಾಕ್ತಾ ಇರ್ತಾರೆ ಕೆಲವೊಂದಷ್ಟು ಕಸಗಳಿಗಾಗಿರ್ಬೋದು ಅಥವಾ ಬೇರೆ ಯಾವುದಕ್ಕಾದ್ರೂ ಒಂದಷ್ಟು ಗದ್ದೆಗಳಲ್ಲಿ ಕೆಲವೊಂದಷ್ಟು ಸತ್ಯಗಳಿಗಾಗಿರ್ಬೋದು, ಇದೆಲ್ಲದಕ್ಕೂ ಬೆಂಕಿ ಹಾಕ್ಬೇಕಿದ್ರೆ ಒಂದಷ್ಟು ಗಮನ ಇಟ್ಕೊಂಡು ಗಮನಿಸ್ಕೊಂಡು ಅಕ್ಕಪಕ್ಕ ಏನಿದೆ, ಯಾವ್ದಾದ್ರು ಒಣಗಿರುವಂತ ವಸ್ತುಗಳಿದೆಯಾ ಅಥವಾ ಒಂದಷ್ಟು ಪೆಟ್ರೋಲ್ ಗಾಡಿಗಳೇನಾದ್ರೂ ಇದೆಯಾ, ಇವೆಲ್ಲವನ್ನ ನೋಡ್ಬೇಕಾಗುತ್ತೆ. ಕೆಲವೊಂದ್ ಕಡೆ ನಾವು ಎಲೆಕ್ಟ್ರಿಕ್ ಗಾಡಿಗಳು ಇದ್ದಕ್ಕಿದ್ದಂತೆ ಸುಟ್ಟು ಭಸ್ಮವಾಗಿರುವಂಥದ್ದು ನೋಡಿರ್ತೀವಿ, ಚಾರ್ಜ್ ಹಾಕಿರುವಂಥ ಸಂದರ್ಭದಲ್ಲೋ ಅಥವಾ ಯಾವ್ದಾದ್ರು ಗಾಡಿಲಿ ಹೋಗ್ಬೇಕಿದ್ರೆ ಪೆಟ್ರೋಲ್ ಸೋರಿಕೆ ಆಗಿ ಗಾಡಿ ಹತ್ಕೊಂಡಿರುವಂಥದ್ದು, ಅದರಿಂದ ಎಷ್ಟೊಂದು ಜನರ ಜೀವಕ್ಕೆ ಅಪಾಯ ಆಗಿರುವಂಥದ್ದು, ಇದೆಲ್ಲವನ್ನ ಗಮನಿಸ್ತಾ ಇರ್ತೀವಿ. ಹಾಗಾಗಿ ಎಷ್ಟೇ ನಮ್ಮ ಎಚ್ಚರಿಕೆಯಲ್ಲಿ ನಾವಿದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸಾಕಾಗೋದಿಲ್ಲ. ಆಗಿರುವಾಗ ಈ ರೀತಿ ಅಕ್ಕಪಕ್ಕ ಗಾಡಿಗಳು ನಿಂತಿದ್ದಾಗಲೇ ಬೆಂಕಿ ಹಾಕುವಂಥದ್ದು ತಪ್ಪು. ಹಾಕ್ಬೇಕು ಅಂದ್ರೂ ಕೂಡ ಒಂದಷ್ಟು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡು ಬೆಂಕಿ ಹಾಕಿ ಅದು ಕಂ ಸಂಪೂರ್ಣವಾಗಿ ಆ ಬೆಂಕಿ ಹಾಕಿರೋದು ಮುಗಿಯೋವರೆಗೂ ಅಲ್ಲೇ ಇದ್ದು ಅದನ್ನ ನೋಡ್ಕೋಬೇಕಾಗಿರುವಂಥ ಜವಾಬ್ದಾರಿ ಕೂಡ ಇರುತ್ತೆ. ಇದೆಲ್ಲವನ್ನ ಕೂಡ ಮುಂದಿನ ದಿನಗಳಲ್ಲಿ ಕೂಡ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಅವಾಗ ಈ ರೀತಿ ಆಗುವಂತ ಒಂದಷ್ಟು ಅವಘಡಗಳಾದ್ರೂ ತಪ್ಪುತ್ತೆ. ಎಷ್ಟೊಂದು ಕಡೆ ಜಾನಪದ ಲೋಕಗಳು ಅಥವಾ ಜಾನಪದ ಕಲೆಗಳು ಕಣ್ಣಿಗೆ ಕಾಣ್ತಾ ಇಲ್ಲ, ನಶಿಸೇ ಹೋಗ್ತಾ ಇದೆ. ಈಗಿರ್ಬೇಕಾದ್ರೆ ಜಾನಪದ ಲೋಕಕ್ಕೂ ಕೂಡ ಕಾಯಕಲ್ಪ ಬೇಕಾಗುತ್ತೆ. ಅದರಲ್ಲೂ ರಾಮನಗರ ಜಿಲ್ಲೆಯಲ್ಲಿರುವಂತಹ ಜಾನಪದ ಲೋಕವು ಕಲೆಗಳು ಮತ್ತು ಸಾಂಸ್ಕೃತಿಕ ಕೇಂದ್ರ ವಸ್ತು ಸಂಗ್ರಹಾಲಯ. ಇದನ್ನ ಎಷ್ಟು ಜೋಪಾನ ಮಾಡ್ತೀವೋ, ಎಷ್ಟು ಅದಕ್ಕೆ ಬೇಕಾಗಿರುವಂತ ಒಂದು ಅನುದಾನದ ವಿಚಾರದಲ್ಲಾಗಿರ್ಬೋದು, ಅಲ್ಲಿರುವಂತ ಕೆಲವೊಂದಷ್ಟು ವಸ್ತುಗಳನ್ನಾಗಿರ್ಬೋದು, ಆ ಒಂದು ವಸ್ತು ಸಂಗ್ರಹಾಲಯ ಆಗಿರ್ಬೋದು, ಇದೆಲ್ಲವನ್ನ ಕೂಡ ಬಹಳ ಅಚ್ಚುಕಟ್ಟಾಗಿ ಬೇಕಾಗುತ್ತೆ. ತುಂಬಾ ಜವಾಬ್ದಾರಿಯಿಂದ ಅದನ್ನೆಲ್ಲವನ್ನ ಕಾಪಾಡ್ಕೋಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಜಾನಪದ ಗೀತೆಯನ್ನ ಕೇಳೋರಾಗಿರ್ಬೋದು ಅಥವಾ ಆ ಒಂದು ಜಾನಪದ ಕಲೆಗಳನ್ನ ಬೆಳೆಸೋರಾಗಿರ್ಬೋದು, ಉಳಿಸೋರಾಗಿರ್ಬೋದು ತುಂಬಾ ಅಂದ್ರೆ ತುಂಬಾ ಕಡಿಮೆ. ಜಾನಪದ ಲೋಕವೇ ಒಂದು ರೀತಿ ನಶಿಸಿ ಹೋಗ್ತಾ ಇದೆಯೇನೋ ಇತ್ತೀಚಿನ ದಿನಗಳಲ್ಲಿ ಅನ್ನೋ ರೀತಿ ಆಗಿದೆ. ಆಗಿರುವಂತ ಸಂದರ್ಭದಲ್ಲಿ ಅದಕ್ಕೆ ಒಂದು ರೀತಿಯಾದಂತಹ ಕಾಯಕಲ್ಪ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಬೇಕೇ ಬೇಕಾಗತ್ತೆ. ಇನ್ನು ಆ ಒಂದು ರಾಮನಗರ ಜಿಲ್ಲೆಯಲ್ಲಿರುವಂತಹ ಒಂದು ಜಾನಪದ ಲೋಕದ ಕಲೆಗಳು ಮತ್ತು ಒಂದು ಸಾಂಸ್ಕೃತಿಕ ಕೇಂದ್ರ ಮತ್ತು ವಸ್ತು ಸಂಗ್ರಹಾಲಯ ಏನಿದೆ ಅದನ್ನ ಬಹಳ ಅಚ್ಚುಕಟ್ಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಅದಕ್ಕೆ ಒಂದಷ್ಟು ಇನ್ನು ಹೆಚ್ಚಿನ ರೀತಿಯಾದಂತಹ ಒಂದು ಮೇಂಟೆನೆನ್ಸ್ ಆಗಿರ್ಬೋದು ಅಥವಾ ಅಲ್ಲಿರುವಂತಹ ಒಂದು ಸಂಗ್ರಹಾಲಯ ಆಗಿರ್ಬೋದು, ಅದೆಲ್ಲವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿರೋದು ಕೂಡ ಮುಖ್ಯ ಆಗುತ್ತೆ. ರಾಜ್ಯ ಸರ್ಕಾರ ಕಳೆದ ಬಜೆಟ್ನಲ್ಲಿ ಎರಡು ಲಕ್ಷ ವಿಶೇಷ ಕೋಟಿ ಅನುದಾನವನ್ನ ಕೂಡ ಘೋಷಣೆಯನ್ನ ಮಾಡ್ತು. ಈ ಒಂದು ವಿಶೇಷ ಅನುದಾನದಲ್ಲಿ ಕೇವಲ ಒಂದು ಕೋಟಿ ಮಾತ್ರ ಬಿಡುಗಡೆ ಆಗಿರುವಂಥದ್ದು. ಕಳೆದ ಬಜೆಟ್ನಲ್ಲಿ ಘೋಷಣೆ ಆಗಿರುವಂಥದ್ದು ಇದು ಎರಡು ಕೋಟಿ ವಿಶೇಷ ಅನುದಾನ ಅಂತ. ಆ ಎರಡು ಕೋಟಿಲಿ ಆಗಿರೋದು ಮಾತ್ರ ಕೇವಲ ಒಂದು ಕೋಟಿ ಮಾತ್ರ ಬಿಡುಗಡೆ ಆಗಿದೆ. ಇನ್ನು ಇನ್ನೊಂದು ಕೋಟಿ ಏನು ಅನುದಾನವನ್ನ ಬಜೆಟ್ ಅನ್ನ ಘೋಷಣೆ ಮಾಡಿದ್ರು ಅದ್ರಲ್ಲಿ ಬರ್ಬೇಕಾಗಿರುವಂತ ಹಣ ಇನ್ನೂ ಬಂದಿಲ್ಲ. ಈಗಾಗ್ಲೇ ಮತ್ತೊಂದು ಬಜೆಟ್ ಸಮೀಪಿಸ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇನ್ನೊಂದು ಬಜೆಟ್ ಘೋಷಣೆ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನೂ ಒಂದು ಕೋಟಿ ಬಿಡುಗಡೆಗೆ ಬಾಕಿನೇ ಸಿಕ್ಕಿಲ್ಲ. ಈಗಾಗ್ಲೇ ಮತ್ತೊಂದು ಬಜೆಟ್ ಮಂಡನೆಗೆ ದಿನಾಂಕ ಕೂಡ ನಿಗದಿ ಆಗಿರುವಂತದ್ದು. ಬಜೆಟ್ ಮಂಡನೆಗೂ ಮುಂಚೆ ಹಣ ಬಿಡುಗಡೆ ಆಗ್ತಾ ಇದ್ರೆ ಒಳ್ಳೇದಾಗ್ತಾ ಇತ್ತು. ಎಲ್ಲಿ ಬಿಡುಗಡೆ ಆದ್ರೆ ಕೈ ತಪ್ಪೋಗುತ್ತೋ ಅನ್ನೋ ಆತಂಕ ಜಾನಪದ ಪರಿಷತ್ತನ್ನ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಹಳೆ ಬಜೆಟ್ ನಲ್ಲಿ ಘೋಷಣೆ ಮಾಡಿರುವಂತಹ ಹಣವೇ ಬಿಡುಗಡೆ ಆಗಿಲ್ಲ ಅಂದ್ರೆ ಈಗಾಗಲೇ ಇನ್ನೊಂದು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಹಣ ಎಲ್ಲಿ ಸಿಗುತ್ತೆ, ಹಣ ತಲುಪುತ್ತಾ ಅಂತ ಹೇಳಿ ಜಾನಪದ ಪರಿಷತ್ತನ್ನ ಕಾಡ್ತಾ ಇರುವಂತದ್ದು. ಇನ್ನು ಈಗಾಗಲೇ ಬಾಕಿ ಅನುದಾನಕ್ಕಾಗಿ ಜಾನಪದ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಅಧಿಕಾರಿಗಳು kannada ಮತ್ತು ಸಂಸ್ಕೃತಿ ಇಲಾಖೆಯೊಂದಿಗೆ ಪತ್ರ ವ್ಯವಹಾರ ನಡೆಸುವ ಜೊತೆಗೆ ಕಚೇರಿಗೆ ಅಲೆದು ಹೈರಾಣ್ ಕೂಡ ಆಗಿದ್ದಾರೆ. ಎಷ್ಟೇ ಪ್ರಯತ್ನವನ್ನ ಪಡ್ತಾ ಇದ್ರು ಕೂಡ, ಯಾರನ್ನೇ ಸಂಪರ್ಕಿಸ್ತಾ ಇದ್ರು ಕೂಡ ಇನ್ನೂ ಬಾಕಿ ಇರುವಂತಹ ಒಂದು ಕೋಟಿ ಹಣ ಇನ್ನೂ ಕೂಡ ಇವರ ಕೈ ತಲುಪಿಲ್ಲ. ಇನ್ನು ಜಾನಪದ ಲೋಕ ಆರ್ಥಿಕ ಬಲವಿಲ್ಲದೆ ಸಂಕಷ್ಟದಲ್ಲಿ ಕೂಡ ಇದೆ. ಜಾನಪದ ಪರಿಷತ್ತಿನ ಒಂದು ಭಾಗನೇ ಆಗಿದೆ. ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಸಂರಕ್ಷಣೆಯ ಉದ್ದೇಶಕ್ಕಾಗಿ ಪರಿಷತ್ ಯುನೆಸ್ಕೋ ಮಾನ್ಯತೆಯನ್ನ ಕೂಡ ಪಡ್ಕೊಂಡಿದೆ. ವರ್ಷ ಆಗ್ತಾ ಬಂದಿದೆ, kannada ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹಣ ಮಾತ್ರ ಇನ್ನೂ ಬಂದಿಲ್ಲ. ಇದರಿಂದ ಜಾನಪದ ಲೋಕದ ಚಟುವಟಿಕೆಗಳಿಗೆ ಹಿನ್ನಡೆ ಕೂಡ ಆಗಿದೆ. ಜಾನಪದ ಕಲೆ ಹಾಗೂ ಕಲಾವಿದರನ್ನ ಮೂವತ್ತೊಂದು ವರ್ಷಗಳಿಂದ ಪೋಷಿಸಿಕೊಂಡು ಬರ್ತಾ ಇರುವಂತಹ ಜಾನಪದ ಲೋಕ ಶಾಶ್ವತ ಅನುದಾನಿತ ಸಂಸ್ಥೆಯಾಗಿದ್ದು ಇತ್ತೀಚಿನ ವರ್ಷಗಳಲ್ಲಿ ಆರ್ಥಿಕ ಸಂಕಷ್ಟದಲ್ಲಿ ಮುನ್ನಡೀತಾ ಇದೆ. ಸರ್ಕಾರದಿಂದ ಪ್ರತಿ ವರ್ಷ ಒಂದು ಕೋಟಿ ಮಾತ್ರ ಬಿಡುಗಡೆ ಆಗ್ತಾ ಇದೆ. ಬಹುತೇಕ ಮೊತ್ತವು ಇಲ್ಲಿ ಕೆಲಸ ಮಾಡುವಂತ ಮೂವತ್ತು ಸಿಂಬ ಸಿಬ್ಬಂದಿಗಳೇನಿದ್ದಾರೆ ಆ ಒಂದು ಸಿಬ್ಬಂದಿಯ ಸಂಬಳಕ್ಕೆ ಖರ್ಚಾಗ್ತಾ ಇದೆ ಅಂತ ಹೇಳಿ ಜಾನಪದ ಅಧ್ಯಕ್ಷರಾದಂತ ಪ್ರೊಫೆಸರ್ ಬೋರ್ಲಿಂಗಯ್ಯ ಅವರು ತಿಳಿಸಿರುವಂತದ್ದು.
ಎರಡು ಕೋಟಿ ಬಿಡುಗಡೆ ಆಗ್ಬೇಕಾಗಿರುವಂತಹ ಹಣ ಕೇವಲ ಒಂದು ಕೋಟಿ ಬಿಡುಗಡೆ ಆಗಿದೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಒಂದು ಕೋಟಿ ಹಣ ಬಿಡುಗಡೆ ಆಗ್ತಾ ಇದೆ. ಬಿಡುಗಡೆ ಆಗ್ತಾ ಇರುವಂತಹ ಹಣ ಅಲ್ಲಿ ಏನು ಒಂದು ಕೆಲಸವನ್ನ ಮಾಡ್ತಾರೆ ಅವರ ಒಂದು ಸಂಬಳಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ನಾಡು ನುಡಿ ಪ್ರತ್ಯೇಕವಾಗಿದೆ, ಪ್ರತೀಕವಾಗಿದೆ. ಈ ಜನಪದ ಲೋಕ ನಮ್ಮ ಪೂರ್ವಜರು ಬಳಸ್ತಾ ಇದ್ದಂತ ದೈನಂದಿನ ವಸ್ತುಗಳು, ಕೃಷಿ ಉಪಕರಣಗಳಾಗಿರ್ಬೋದು, ಅವರ ಮನೆಗಳು ಯಾವ ತರ ಇತ್ತು, ನಮ್ಮ ಹಬ್ಬಗಳ ಆಚರಣೆ ಹೇಗಿತ್ತು, ಬದುಕಿನ ಶೈಲಿ ಹಾಗೂ ನಮ್ಮ ಕರ್ನಾಟಕ ಜನರ ಬುಡಕಟ್ಟಿನ ಜನಗಳ ಜೀವನ ಶೈಲಿ, ಇನ್ನೂ ಹತ್ತು ಹಲವು ವಿಶೇಷಗಳನ್ನ ಕೇಂದ್ರೀಕರಿಸಿ ನಿರ್ಮಿಸಿರುವಂತ ನಮ್ಮ ಜಾನಪದ ಲೋಕ ಸುಮಾರು ಆರು ಎಕರೆ ಪ್ರದೇಶದಲ್ಲಿರುವಂಥದ್ದು. ಇದು ಪ್ರತಿಯೊಬ್ಬರು ಹೆಮ್ಮೆ ಪಡುವಂತ ವಿಚಾರ. ಒಂದೆರಡಲ್ಲ, ಸುಮಾರು ಆರು ಎಕರೆ ಪ್ರದೇಶದಲ್ಲಿ ಅಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಅವರು ವಾಸ ಮಾಡ್ತಾ ಇರುವಂತ ಮನೆಗಳು ಯಾವ ರೀತಿ ಇತ್ತು, ಅವ್ರು ಬಳಸ್ತಾ ಇದ್ದಂತ ಉಪಕರಣಗಳು, ಕೃಷಿ ಮಾಡೋದಕ್ಕೆ ಬಳಸ್ತಾ ಇದ್ದಂತ ಉಪಕರಣಗಳು ಯಾವ ರೀತಿ ಆಗಿತ್ತು, ಕಲೆಗಳು ಯಕ್ಷಗಾನ ಆಗಿರ್ಬೋದು ಅಥವಾ ಕೆಲವೊಂದಷ್ಟು ಭರತನಾಟ್ಯ ಆಗಿರ್ಬೋದು, ಅವೆಲ್ಲವೂ ಕೂಡ ಯಾವ ರೀತಿ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಕೂಡ ಈ ಒಂದು ಆರು ಎಕರೆ ಪ್ರದೇಶದಲ್ಲಿ ಪ್ರತಿಯೊಂದು ಚಿತ್ರಣಗಳು ಕೂಡ ಇರುವಂತದ್ದು. ದಯಮಾಡಿ ಇದಕ್ಕೆ ಉತ್ತೇಜನವನ್ನ ಕೊಟ್ಟು ಸರ್ಕಾರದವರು ಉಳಿಸ್ಕೊಳ್ಬೇಕು ಅನ್ನೋದು ನಮ್ಮ ಆಶಯ ಕೂಡ. ಹರಿಹರದ ವೀಳ್ಯದೆಲೆ ವಿದೇಶದಲ್ಲೂ ಕೂಡ ಫೇಮಸ್ ಆಗಿದೆ. ಹರಿಹರದ ವೀಳ್ಯದೆಲೆ ಕರಾಚಿಯಲ್ಲಿ ತುಂಬಾ ಬೆಲೆಯನ್ನ ಬಾಳ್ತಾ ಇದೆ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ವೀಳ್ಯದೆಲೆಗೆ ರಾಜ್ಯದ ವಿವಿಧ ಜಿಲ್ಲೆಗಳ ಅದಷ್ಟೇ ಅಲ್ಲದೆ ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಆಂಧ್ರ ಪ್ರದೇಶ, ತಮಿಳುನಾಡಿನಲ್ಲಿಯೂ ಕೂಡ ಇದಕ್ಕೆ ಬೇಡಿಕೆ ಹೆಚ್ಚಿದೆ. ಹರಿಹರದ ವೀಳ್ಯದೆಲೆ ಪಾಕಿಸ್ತಾನದ ಕರಾಚಿಗೂ ಕೂಡ ರಫ್ತಾಗ್ತಾ ಇರೋದು ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಪ್ರಮುಖವಾಗಿ ಬೆಳ್ಳುಡಿ ಗ್ರಾಮದಲ್ಲಿ ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ವರ್ಷಗಳ ಇತಿಹಾಸವಿರುವಂತ ವೀಳ್ಯದೆಲೆಯು ತುಂಬಾ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಬೆಳ್ಳುಂಡಿ ಗ್ರಾಮ ಮಾತ್ರ ಅಷ್ಟೇ ಅಲ್ಲದೆ ಇಲ್ಲಿನ ಹತ್ತಾರು ಗ್ರಾಮಗಳು ವೀಳ್ಯದೆಲೆ ಬೆಳೆಯನ್ನ ಬೆಳೆದು ಪ್ರಸಿದ್ಧಿ ಕೂಡ ಆಗಿವೆ. ಭತ್ತ ಮತ್ತು ಮೆಕ್ಕೆಜೋಳ ಪ್ರಮುಖ ಬೆಳೆಯಾದ್ರೂ ಕೂಡ ನೀರಾವರಿ ಪ್ರದೇಶ ಆಗಿರೋದ್ರಿಂದ ವೀಳ್ಯದೆಲೆ ಬೆಳೆಗೂ ಕೂಡ ಪ್ರಸಿದ್ಧಿಯನ್ನ ಪಡ್ಕೊಂಡಿರುವಂತದ್ದು ಅಕ್ಕಪಕ್ಕದ ಗ್ರಾಮಗಳು ಕೂಡ. ಇನ್ನು ಸುಮಾರು ಮುನ್ನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ವೀಳ್ಯದೆಲೆಯನ್ನ ಬೆಳೀತಾರೆ ಇವರು. ಒಂದೆರಡಲ್ಲ, ಮುನ್ನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಯುವಂತಹ ವೀಳ್ಯದೆಲೆ. ಎರಡ್ ಸಾವಿರದ ಐನೂರು ರೈತರು ಹಾಗೂ ಎರಡು ಸಾವಿರ ಕೂಲಿ ಕಾರ್ಮಿಕರ ಬದುಕು ಇದರಿಂದ ನಡೀತಾ ಇದೆ. ಆರು ತಿಂಗಳಲ್ಲಿ ವೀಳ್ಯದೆಲೆ ಬೇಸಾಯ ಕೂಡ ಮುಗಿಯುತ್ತೆ. ಅಡಿಕೆ ವೀಳ್ಯದೆಲೆ ಬಳ್ಳಿಗಳನ್ನ ಹಬ್ಬಿಸಲಾಗುತ್ತೆ. ಅಡಿಕೆ ಗಿಡಕ್ಕೆನೆ ಇವರು ವೀಳ್ಯದೆಲೆ ಬಳ್ಳಿಗಳನ್ನ ಹಬ್ಬಿಸ್ತಾರಂತೆ. ಇನ್ನು ಈ ಎಲೆಯಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಕೊಬ್ಬು, ವಿಟಮಿನ್ ಸಿ, ಆಂಟಿ ಆಕ್ಸಿಡೆಂಟ್ ಸೇರಿದಂತೆ ಹಲವು ಆರೋಗ್ಯ ರಕ್ಷಕ ಗುಣಗಳಿರೋದ್ರಿಂದ ಸದಾಕಾಲ ಬೇಡಿಕೆಯಲ್ಲಿರುವಂತ ಈ ಒಂದು ವೀಳ್ಯದೆಲೆ ಒಂದು ಬೆಳೆಯಾಗಿರುವಂಥದ್ದು. ವಿದೇಶದಲ್ಲೂ ಕೂಡ ಫೇಮಸ್ ಆಗಿದೆ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ರಾಜ್ಯಗಳಿಗೂ ಕೂಡ ರಫ್ತಾಗ್ತಾ ಇರುವಂಥದ್ದು ಇಲ್ಲಿ ಬೆಳೀತಾ ಇರುವಂತ ಈ ಒಂದು ವೀಳ್ಯದೆಲೆ. ಹಲವಾರು ಆರೋಗ್ಯಕ್ಕೆ ಉಪಯುಕ್ತವಾಗುವಂತ ಎಷ್ಟೋ ಅಂಶಗಳಿದೆ. ಆಂಟಿ ಆಕ್ಸಿಡೆಂಟ್ ಆಗಿರ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ಹೀಗೆ ಹಲವು ಆರೋಗ್ಯ ರಕ್ಷಕ ಗುಣಗಳಿರೋದ್ರಿಂದ ಸದಾಕಾಲ ಯಾವಾಗ್ಲೂ ಈ ಒಂದು ವೀಳ್ಯದೆಲೆ ಬೇಡಿಕೆಯಲ್ಲಿರುವಂಥದ್ದು. ಪ್ರತಿಯೊಂದು ಯಾವುದೇ ಒಂದು ಕಾರ್ಯ ಮಾಡ್ಲಿ, ಮನೇಲಾಗಿರ್ಬೋದು ಅಥವಾ ಮದುವೆ ಮನೆಗಳಲ್ಲಾಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ಕೆ ವೀಳ್ಯದೆಲೆಯನ್ನ ಬಳಸೇ ಬಳಸ್ತಾರೆ. ಅದರಲ್ಲೂ ಕೆಲವೊಂದಷ್ಟು ಸಂದರ್ಭದಲ್ಲಿ ಅಥವಾ ಬಾಣಂತಿಯರಿಗಾಗಿರ್ಬೋದು, ಅವರೆಲ್ಲರಿಗೂ ಕೂಡ ವೀಳ್ಯದೆಲೆಯನ್ನ ಕೊಡ್ತಾರೆ. ಯಾಕಂದ್ರೆ ಅದರಿಂದ ತುಂಬಾ ಆರೋಗ್ಯಕರವಾದಂತ ಒಂದಷ್ಟು ಅಂಶಗಳಿದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ರಕ್ತ ಸಂಚಲನ ಸರಿಯಾಗುತ್ತೆ ಅಂತ ಹೇಳಿ ವೀಳ್ಯದೆಲೆಯನ್ನ ಕೊಡುವಂಥದ್ದು. ವೀಳ್ಯದೆಲೆ ಜೊತೆ ಅಡಿಕೆ ಮತ್ತು ಸುಣ್ಣದ ಸಾಂಗತ್ಯದಿಂದ ತಾಂಬೂಲ ಅಂತ ಹೇಳಿ ಅದನ್ನ ಕರೆಯಲ್ಪಡ್ತೀವಿ. ಪ್ರತಿಯೊಂದು ಶುಭ ಸಮಾರಂಭಗಳಿಗೆ ತಾಂಬೂಲ ಕೊಟ್ಟೇ ಕೊಡ್ತಾರೆ, ಅಲ್ಲಿ ತಾಂಬೂಲ ಇದ್ದೇ ಇರುತ್ತೆ. ವೀಳ್ಯದೆಲೆಗೆ ಅಷ್ಟು ಪ್ರಸಿದ್ಧಿ ಇದೆ. ವೀಳ್ಯದೆಲೆಯಿಂದ ಅಷ್ಟು ಆರೋಗ್ಯವಾದಂತ ಕೆಲವೊಂದಷ್ಟು ವಿಚಾರಗಳು ವೀಳ್ಯದೆಲೆಯಲ್ಲಿ ಕೂಡ ಇರುತ್ತೆ.
ಇನ್ನು ಆಸ್ಟಿಯೋಪೊರೋಸಿಸ್ ಅನ್ನೋ ಮೂಳೆ ಸಂಬಂಧಿ ರೋಗಕ್ಕೆ ವೀಳ್ಯದೆಲೆ ಮದ್ದು ಅಂತ ಹೇಳಿ ಹೇಳಲಾಗುತ್ತೆ. ವೀಳ್ಯದೆಲೆಯ ರಸ ಸುಣ್ಣದಲ್ಲಿರುವಂತಹ ಕ್ಯಾಲ್ಸಿಯಂ ಅಂಶಕ್ಕೆ ಬೆರೆತ್ರೆ ದೇಹದಲ್ಲಿ ಬಹುಬೇಗ ಹರಡಲ್ಪಡುವುದು ಇದಕ್ಕೆ ಇದೇ ಒಂದು ಕಾರಣ ಅಂತ ಕೂಡ ಹೇಳ್ತಾರೆ. ಇನ್ನು ಚಿಗುರು ವೀಳ್ಯದೆಲೆ ವಾತಹರ, ಉದರವಾಯುರ ಮತ್ತು ಉತ್ತೇಜನಕಾರಿ, ಇದು ತುಂಬಾ ಒಳ್ಳೇದಾಗುತ್ತೆ ಕೆಲವೊಂದಷ್ಟು ಆರೋಗ್ಯ ಸಮಸ್ಯೆಗಳಿಗೆ. ಅದರಲ್ಲೂ ಚಿಗುರು ವೀಳ್ಯದೆಲೆ ಏನಿರುತ್ತೆ ಆ ಒಂದು ಚಿಗುರು ವೀಳ್ಯದೆಲೆನ ಬಳಸೋದ್ರಿಂದ ದೇಹದಲ್ಲಿರುವಂತಹ ಕೆಲವೊಂದಷ್ಟು ಅಜೀರ್ಣ ಆಗಿರ್ಬೋದು ಅಥವಾ ಒಂದ್ ಏನು ಸರಿಯಾದ ಆರೋಗ್ಯ ಆಗ್ತಾ ಆರೋಗ್ಯ ಆಗದೆ ಇರುವಂತದ್ದು ಊಟ, ಇದೆಲ್ಲದಕ್ಕೂ ಕೂಡ ಚಿಗುರು ವೀಳ್ಯದೆಲೆ ಉತ್ತಮ ಅಂತ ಹೇಳಿ ಹೇಳುವಂಥದ್ದು. ಇದು ಕೆಲವೊಂದಷ್ಟು ಸೋಂಕನ್ನ ಕೂಡ ತಡೆಗಟ್ಟುವಂತ ಗುಣವನ್ನ ವೀಳ್ಯದೆಲೆ ಹೊಂದಿರುವಂಥದ್ದು. ಇನ್ನು ಜೀರ್ಣಶಕ್ತಿಯನ್ನ ಹೆಚ್ಚು ಮಾಡುತ್ತೆ ವೀಳ್ಯದೆಲೆ. ಗಂಟ್ಲು ಏನಾದ್ರೂ ಸ್ವಲ್ಪ ವಾಯ್ಸ್ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಅಥವಾ ಏನಾದ್ರೂ ಗಂಟ್ಲಲ್ಲಿ ಕಿರಿಕಿರಿ ಆ ಥರ ಎಲ್ಲ ಏನಾದ್ರೂ ಇದ್ರೆ ಧ್ವನಿಯನ್ನ ಸರಿಪಡಿಸುತ್ತೆ. ಇನ್ನು ಗ್ಯಾಸ್ಟ್ರಿಕ್ ಟ್ರಬಲ್ನ ಬಹು ಮಟ್ಟಿಗೆ ಗುಣಪಡಿಸುವಂತ ಶಕ್ತಿ ಈ ಒಂದು ವೀಳ್ಯದೆಲೆಗಿರುವಂಥದ್ದು. ಇನ್ನು ಮಕ್ಕಳಲ್ಲಿ ಏನಾದ್ರೂ ಚಿಕ್ಕ ಮಕ್ಕಳಲ್ಲಿ ಕೆಮ್ಮು ಅಜೀರ್ಣ ಅಂತ ಬಂದ್ರೆ ಈ ಒಂದು ವೀಳ್ಯದೆಲೆಯ ರಸವನ್ನ ಉಪಯೋಗ ಮಾಡ್ತಾರೆ. ಅವಾಗ ಆ ಮಕ್ಳಿಗಿರುವಂತ ಒಂದು ಅಜೀರ್ಣ ಆಗಿರ್ಬೋದು, ಕೆಮ್ಮು ಆಗಿರ್ಬೋದು, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಇನ್ನು ಚಿಕ್ಕ ಮಕ್ಳಿಗೆ ಏನಾದ್ರೂ ಉಸಿರಾಟದ ಸಮಸ್ಯೆ ತೊಂದರೆ ಆದಾಗ ಆ ಒಂದು ಎಣ್ಣೆ ಎಣ್ಣೆಯನ್ನ ಸವರಿ ಆ ಒಂದು ವೀಳ್ಯದೆಲೆಯನ್ನ ಬೆಚ್ಚಗ್ ಮಾಡಿ ಆ ಒಂದು ಚಿಕ್ಕ ಮಕ್ಕಳ ಎದೆಯ ಮೇಲೆ ಇಡೋದ್ರಿಂದ ಎಷ್ಟೊಂದು ಪ್ರಯೋಜನಕಾರಿಯಾಗಿದೆ. ಈಗಲೂ ಕೂಡ ಕೆಲವೊಂದು ಹಳ್ಳಿಗಳಲ್ಲಿ ಇದೇ ರೀತಿಯಾಗಿ ಮಾಡ್ತಾರೆ. ಮಕ್ಳಿಗೆ ಏನಾದ್ರೂ ಒಂದು ಉಸಿರಾಟದ ತೊಂದರೆ ಏನಾದ್ರೂ ಆದಾಗ ಆ ಒಂದು ವೀಳ್ಯದೆಲೆಗೆ ಎಣ್ಣೆಯನ್ನ ಸವರಿ ಅದನ್ನ ಸ್ವಲ್ಪ ಬಿಸಿ ಮಾಡಿ ಆ ವೀಳ್ಯದೆಲೆಯನ್ನ ತೆಗೆದು ಮಕ್ಕಳ ಎದೆ ಮೇಲೆ ಇಡೋದ್ರಿಂದ ಏನಾಗುತ್ತೆ, ಅವ್ರಿಗೇನು ಆ ಒಂದು ತೊಂದರೆ ಇರುತ್ತೆ ಆ ತೊಂದರೆ ಎಲ್ಲ ಸರಿ ಹೋಗುವಂಥದ್ದು. ಇಷ್ಟೆಲ್ಲವೂ ಕೂಡ ವೀಳ್ಯದೆಲೆಯಿಂದ ಆಗುವಂಥ ಉಪಯೋಗಗಳು ಕೂಡ ಇದೆ. ವೀಳ್ಯದೆಲೆಯಲ್ಲಿ ಎಷ್ಟೊಂದು ಬೇರೆ ಬೇರೆ ರೀತಿಯಾದಂಥ ವಿಧಗಳಿದೆ. ಆ ಎಲ್ಲ ಕೆಲವೊಂದಷ್ಟು ವೀಳ್ಯದೆಲೆಗಳಿಂದ ಹೆಚ್ಚು ಆರೋಗ್ಯ ಸಿಗುವಂಥದ್ದು, ಆಗುವಂಥ ಎಷ್ಟೊಂದು ಆರೋಗ್ಯ ಸಮಸ್ಯೆಗಳನ್ನ ಈ ನಮ್ಮ ಒಂದು ವೀಳ್ಯದೆಲೆಯಿಂದ ತಡೆಗಟ್ಟಬಹುದು. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪ್ರಸಿದ್ಧ ಮಲೆ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಫೆಬ್ರವರಿ ಇಪ್ಪತ್ತೈದರಿಂದ ಆರಂಭವಾಗ್ತಾ ಇರುವಂತಹ ನವರಾತ್ರಿ ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ಸಿದ್ಧತೆಗಳು ಕೂಡ ಭಾರೀ ವೈಭೋಗದಿಂದ ಆರಂಭ ಆಗಿದೆ. ಫೆಬ್ರವರಿ ಇಪ್ಪತ್ತಾರರಂದು ಮಹದೇಶ್ವರ ಸ್ವಾಮಿಗೆ ಎಣ್ಣೆ ಮಜ್ಜನ ಸೇವೆ ಇರುತ್ತೆ. ಉತ್ಸವಾದಿಗಳು ಜಾಗರಣೆ ಉತ್ಸವ ಕೂಡ ಜರುಗುತ್ತೆ. ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ಹಬ್ಬದಂದು ಈ ಎಲ್ಲಾ ಕಾರ್ಯಕ್ರಮಗಳು ಕೂಡ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುತ್ತೆ. ನಾಳೆಯಿಂದ ಮಲೆ ಮಹದೇಶ್ವರ ಸ್ವಾಮಿಗೆ ಎಣ್ಣ ಎಣ್ಣೆ ಮಜ್ಜನ ಸೇವೆ ಕೂಡ ಪ್ರಾರಂಭ ಆಗುತ್ತೆ. ಇನ್ನು ಇಪ್ಪತ್ತೇಳನೇ ತಾರೀಕಂದು ವಿಶೇಷ ಸೇವೆ ಉತ್ಸವಗಳು ಕೂಡ ಇರುತ್ತೆ. ಇಪ್ಪತ್ತೆಂಟನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ಆ ಒಂದು ಪ್ರಯುಕ್ತ ವಿಶೇಷವಾದಂತಹ ಪೂಜೆ, ಜಾತ್ರೆ, ಮಹಾರಥೋತ್ಸವ ಕೂಡ ಜರುಗುತ್ತೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಇನ್ನು ರಾತ್ರಿಯೆಲ್ಲ ಅಭಿಷೇಕ, ಪೂಜೆ ಬಳಿಕ ಕೊಂಡೋತ್ಸವ ನಡೆದು ಜಾತ್ರೆಗೆ ತೆರೆ ಕೂಡ ಬೀಳುತ್ತೆ. ಐದು ದಿನಗಳ ಕಾಲ ನಡೆಯುವಂತ ಮಹಾಶಿವರಾತ್ರಿ ಜಾತ್ರೆಯನ್ನ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಅಗತ್ಯ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿದೆ. ಭಕ್ತರಿಗೆ ವಿಶೇಷವಾದಂತ ದಾಸೋಹದ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಸರದಿ ಸಾಲಿನ ಕಡೆ ನೆರಳಿನ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಯಾಕಂದ್ರೆ ಈಗಾಗಲೇ ಬೇಸಿಗೆ ಬಿಸಿಲು ಆರಂಭ ಆಗಿರೋದ್ರಿಂದ ಸುಮಾರು ಊರುಗಳಿಂದ, ಜಿಲ್ಲೆಗಳಿಂದ, ತಾಲೂಕುಗಳಿಂದ ಇಡೀ ಭಕ್ತ ಸಾಗರವೇ ಹರಿದು ಬರುತ್ತೆ. ಎಲ್ಲರಿಗೂ ಕೂಡ ದಾಸೋಹದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಬಿಸಿಲಲ್ಲಿ ಬರುವಂತವ್ರಿಗೆ ಬಿಸಿಲಲ್ಲಿ ಏನು ಆ ಒಂದು ದೇವರ ದರ್ಶನವನ್ನ ಮಾಡೋದಕ್ಕಾಗಿರ್ಬೋದು, ಅಲ್ಲೆಲ್ಲ ತೊಂದರೆ ಆಗ್ಬಾರ್ದು ಅಂತ ಹೇಳಿ ನೆರಳಿನ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಭಕ್ತರ ಅನುಕೂಲತೆಯ ದೃಷ್ಟಿಯಿಂದ ಐನೂರು ವಿಶೇಷವಾದಂತಹ ಬಸ್ಗಳ ಸಂಚಾರ ಕೂಡ ಮಾಡುತ್ತೆ. ಮೂರು ಲಕ್ಷ ಲಾಡುಗಳನ್ನ ಈಗಾಗಲೇ ತಯಾರು ಮಾಡಲಾಗಿದೆ. ಭಕ್ತರ ಬೇಡಿಕೆಗಳಿಗೆ ತಕ್ಕಂತೆ ಹೆಚ್ಚುವರಿ ಲಾಭಗಳು ಕೂಡ ಸಿದ್ಧವಾಗಿವೆ. ಇನ್ನು ಭಕ್ತಾದಿಗಳ ರಕ್ಷಣೆಗೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಶೌಚಾಲಯ, ಕುಡಿಯುವ ನೀರು ಎಲ್ಲಾ ವ್ಯವಸ್ಥೆಯನ್ನ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಹಬ್ಬ ಇರೋದ್ರಿಂದ ಫೆಬ್ರವರಿ ಇಪ್ಪತ್ತೈದರಿಂದ ಐದು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುತ್ತೆ. ಲಕ್ಷಾಂತರ ಪ್ರಮಾಣದಲ್ಲಿ ಭಕ್ತ ಸಾಗರವೇ ಹರಿದು ಬರುತ್ತೆ ಆ ಒಂದು ಜಾತ್ರಾ ಮಹೋತ್ಸವನ್ನ ಕಣ್ತುಂಬಿಕೊಳ್ಳೋದಿಕ್ಕೆ. ಹಾಗಾಗಿ ಬೇಕಾಗಿರುವಂತಹ ಎಲ್ಲಾ ಸಿದ್ಧತೆಗಳನ್ನ ಈಗಾಗಲೇ ಆಡಳಿತ ಮಂಡಳಿ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂತವರು ಎಲ್ಲರೂ ಕೂಡ ಬೇಕಾಗಿರುವಂತ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಯಾವುದೇ ರೀತಿಯಾದಂತ ಅಡೆತಡೆಗಳು ಉಂಟಾಗಬಾರ್ದು, ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಈ ಒಂದು ಸಂದರ್ಭದಲ್ಲಿ ಅಂತ ಹೇಳಿ ಎಲ್ಲ ವ್ಯವಸ್ಥೆಗಳನ್ನ ಈಗಾಗಲೇ ಮಾಡ್ಕೊಂಡಿರುವಂತದ್ದು.
ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಬೆಳಲೆ ಗ್ರಾಮದಲ್ಲಿ ಶನಿವಾರ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾದ ಹಜಾರತ್ ಸಯಾದಿ ಬಿಬಿಮಾ ಅವರ ಗಂಧದ ಮಹೋತ್ಸವ ಸಡಗರ ಸಂಭ್ರಮದಿಂದ ನಡೆಯಿತು. ಹುಲ್ಲಳ್ಳಿಯ ಜಾಮಿಯಾ ಮಸೀದಿಯಿಂದ ಶನಿವಾರ ಸಂಜೆ ಐದಕ್ಕೆ ಪಲ್ಲಕ್ಕಿಯಲ್ಲಿ ಗಂಧವನ್ನ ಇರಿಸಿ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯನ್ನ ಸಾಗಿ ವಿಠಲಾಪುರದ ಗುರುಗಳಿಗೆ ಗಂಧವನ್ನ ಅರ್ಪಿಸಿದ್ದಾರೆ. ಈ ಪವಿತ್ರ ಗಂಧದ ಮಹೋತ್ಸವದಲ್ಲಿ ಮುಸ್ಲಿಂ ಬಾಂಧವರಷ್ಟೇ ಅಲ್ಲದೆ ಹಿಂದೂಗಳು ಹೆಚ್ಚಾಗಿ ಭಾಗವಹಿಸ್ತಾರೆ. ಮೂರು ಬಾರಿ ಶಿವನಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಮುಸ್ಲಿಮರು ಐದು ಬಾರಿ ನಮಾಜನ್ನ ಮಾಡೋ ಮೂಲಕ ಪ್ರಾರ್ಥನೆಯನ್ನ ಮಾಡುವಂಥದ್ದು. ಇನ್ನು ಈ ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್, ಎಲ್ಲಾ ಜಾತಿಯ ಧರ್ಮ ಗುರುಗಳು ಕೂಡ ಭಾಗವಹಿಸಿದ್ರು. ಈ ಮೂಲಕ ಭಾವೈಕ್ಯತೆಯನ್ನ ಸಾರುವ ಮೂಲಕ ಗಂಧೋತ್ಸವ ಅರ್ಥಪೂರ್ಣವಾಗಿ ನಡೆದಿದೆ. ಕೆಲವೊಂದು ಕಡೆ ಹಿಂದೂ ಮುಸ್ಲಿಂ ಗಲಾಟೆಗಳು ನಡಿಬಹುದು, ಆದ್ರೆ ಇನ್ನೂ ಕೆಲವು ಕಡೆ ಹಿಂದೂ ಮುಸ್ಲಿಂ ಒಟ್ಟಾಗಿರುವಂತಹ ಎಷ್ಟೋ ಘಟನೆಗಳಿದೆ. ಒಟ್ಟಾಗಿ ಕೆಲವೊಂದಷ್ಟು ಸಂಭ್ರಮವನ್ನು ಆಚರಣೆ ಮಾಡುವಂತದ್ದಾಗಿರ್ಬೋದು, ಇದೆಲ್ಲವೂ ಕೂಡ ಇಂದಿಗೂ ಇದೆ. ಯಾವುದೋ ಕೆಲವೊಂದು ವಿಚಾರಗಳಿಗೆ, ಯಾರದ್ದೋ ಷಡ್ಯಂತ್ರಕ್ಕೆ, ಯಾರದ್ದೋ ತಂತ್ರಕ್ಕೆ ಹಿಂದೂ ಮುಸ್ಲಿಂ ಜಗಳಗಳಾಗಿರುವಂತದ್ದಿದೆ. ಒಂದಷ್ಟು ಪ್ರಚೋದನಕಾರಿ ಘಟನೆಗಳಿಂದ ಕೆಲವೊಂದಷ್ಟು ಅವಘಡಗಳು ಸಂಭವಿಸಿರುವಂತದ್ದು ಕೂಡ ಇದೆ. ಆದ್ರೆ ಮೈಸೂರು ಜಿಲ್ಲೆಯಲ್ಲಿ ಈ ರೀತಿಯಾಗಿ ಒಂದು ಭಾವೈಕ್ಯತೆಯನ್ನ ಸಾರಿರುವಂತದ್ದು ಹಿಂದೂ ಮತ್ತು ಮುಸ್ಲಿಮರು. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನಲ್ಲಿ ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಕುರಿ ಮತ್ತು ಮೇಕೆ ಮಾಂಸ ಉತ್ಪಾದನೆ ಮತ್ತು ಆಧುನಿಕ ಸಂಸ್ಕರಣಾ ಕೇಂದ್ರವನ್ನ ತಾಲೂಕಿನ ಚೀಲನಹಳ್ಳಿ ಬಳಿ ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದಿಂದ ನಿರ್ಮಾಣ ಮಾಡಲಾಗಿದೆ. ಈಗ ಉದ್ಘಾಟನೆಗೆ ಕಾದು ಕುಳಿತಿರುವಂತದ್ದು. ಸುಮಾರು ಇಪ್ಪತ್ತು ಎಕರೆ ಜಮೀನಿನಲ್ಲಿ ನಲವತ್ತಾರು ಪಾಯಿಂಟ್ ಆರು ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವಂತದ್ದಿದು. ರಾಜ್ಯದಲ್ಲಿ ಅತಿ ಹೆಚ್ಚು ಕುರಿ ಮತ್ತು ಮೇಕೆಗಳು ಶಿರಾ ತಾಲೂಕಿನಲ್ಲಿರೋದನ್ನ ಮನಗಂಡ ಈ ಹಿಂದೆ ಸಚಿವರಾಗಿದ್ದಂತ ಟಿ ಬಿ ಜಯ ಜಯಚಂದ್ರ ಅವರು ಈ ವದಾಗಾರವನ್ನ ಮಂಜೂರು ಮಾಡಿಸಿದ್ರು. ಇದು ರೈತರಿಗೆ ಹೆಚ್ಚಿನ ಲಾಭ ಕೂಡ ಆಗುತ್ತೆ. ಈ ವದಾಗಾರದಲ್ಲಿ ಪ್ರತಿನಿತ್ಯ ಸಾವಿರದ ಐನೂರಕ್ಕೂ ಹೆಚ್ಚು ಕುರಿ ಮತ್ತು ಮೇಕೆಗಳನ್ನ ವಧೆ ಮಾಡಿ ಉತ್ಕೃಷ್ಟವಾದಂತ ಮಾಂಸವನ್ನ bengaluru ಸೇರಿದಂತೆ ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಸರಬರಾಜನ್ನ ಮಾಡೋದಕ್ಕೆ ಉದ್ದೇಶಿಸಲಾಗಿದೆ. ಇದೇ ಜಾಗದಲ್ಲಿ ಎರಡು ಕೋಟಿ ವೆಚ್ಚದಲ್ಲಿ ಚರ್ಮ ಸಂಸ್ಕರಣಾ ಘಟಕವನ್ನ ಕೂಡ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ತೀರ್ಮಾನವನ್ನ ಕೂಡ ಮಾಡಿಕೊಂಡಿದ್ದಾರೆ. ಈ ವಾದಗಾರದಲ್ಲಿ ಸ್ಥಳೀಯ ರೈತರಿಗೆ ಪ್ರಮುಖವಾಗಿ ಆದ್ಯತೆಯನ್ನ ಕೂಡ ಕೊಡಲಾಗುತ್ತೆ. ಉದ್ಯೋಗ ಅವಕಾಶಗಳನ್ನ ಸ್ಥಳೀಯರಿಗೆ ಕೊಡೋದಕ್ಕೆ ತೀರ್ಮಾನಿಸಿರೋದು ಹೆಮ್ಮೆಯ ವಿಷಯ ಕೂಡ ಹೌದು.
ಇದು ಮೊದಲೇ ತೀರ್ಮಾನ ಮಾಡಿದಂತ ವಿಚಾರ. ಆ ಒಂದು ವಿಚಾರ ಈಗಾಗಲೇ, ಆ ಒಂದು ವದಾಗಾರ ಕೂಡ ಈಗಾಗಲೇ ಆಗಿದೆ. ಕೆಲಸ ಕಾರ್ಯಗಳೆಲ್ಲ ಸಂಪೂರ್ಣವಾಗಿ ಮುಗ್ದಿದೆ. ಇನ್ನೇನು ಉದ್ಘಾಟನೆ ಮಾಡೋದು ಮಾತ್ರ ಬಾಕಿ ಇರುವಂತದ್ದು. ಆ ಒಂದು ಉದ್ಘಾಟನೆಗೋಸ್ಕರ ಎಲ್ಲರೂ ಕಾಯ್ತಾ ಇದ್ದಾರೆ. ಎಷ್ಟೊಂದು ಉದ್ಯೋಗಗಳು ಕೂಡ ಅಲ್ಲಿರುವಂತ ಸ್ಥಳೀಯರಿಗೆ ಸಿಗಬೇಕು ಅಂತ ಹೇಳಿ ಅವರು ಹೇಳಿದ್ದಾರೆ. ಆ ಒಂದು ಉದ್ಯೋಗಗಳು ಸಿಕ್ಕಿದ್ರೆ ಎಷ್ಟೊಂದು ಜನರ ಜೀವನೋಪಾಯಕ್ಕೆ ತುಂಬಾ ಹೆಲ್ಪ್ ಆಗುವಂತದ್ದು. ಜೊತೆಗೆ ಒಂದು ಚರ್ಮ ಸಂಸ್ಕರಣಾ ಘಟಕವನ್ನ ಕೂಡ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಮಾತನಾಡಿರುವಂತದ್ದು. ಆದಷ್ಟು ಬೇಗ ಅದು ಕೂಡ ಸ್ಥಾಪನೆ ಆದ್ರೆ ಇನ್ನೂ ಎಷ್ಟೋ ಜನಕ್ಕೆ ಉದ್ಯೋಗಗಳು ಸೃಷ್ಟಿ ಆಗುತ್ತೆ. ಆ ಒಂದು ಉದ್ಯೋಗವನ್ನ ಸ್ಥಳೀಯರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿರೋದಿದೆಯಲ್ಲ, ಅದು ಒಂದು ರೀತಿಯ ಹೆಮ್ಮೆಯ ವಿಷಯವೇ ಹೌದು. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕಂಬದಹಳ್ಳಿಯ ಆಂಜನೇಯ ಬೆಟ್ಟದ ತಪ್ಪಲಿನಲ್ಲಿ ಸ್ವಚ್ಛತಾ ಕಾರ್ಯ ಮಾಡ್ತಾ ಇದ್ದಾಗ ನಾಡಬಾಂಬ್ ಸ್ಫೋಟಗೊಂಡು ಮಾದಿಹಳ್ಳಿಯ ಜೈನ ಮಠಕ್ಕೆ ಸೇರಿದಂತ ಪ್ರೌಢಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಾದ ಅರಿಹಂತ್ ಪಾಟೀಲ್ ಮತ್ತು ಪಾರ್ಥ ಗಾಯಗೊಂಡಿರುವಂತ ಘಟನೆ ನಡೆದಿದೆ. ಜೈಮಠದ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಪ್ರತಿ ಭಾನುವಾರ ಬೆಟ್ಟದ ಆವರಣದಲ್ಲಿ ಸ್ವಚ್ಛತಾ ಕಾರ್ಯವನ್ನು ನಡೆಸ್ತಾ ಇರ್ತಾರೆ. ಭಾನುವಾರ ಬೆಳಗ್ಗೆ ಏಳು ಮೂವತ್ತರ ಸಮಯದಲ್ಲಿ ಶ್ರಮದಾನದಲ್ಲಿ ತೊಡಗಿದ್ದಾಗ ಕಸದ ರಾಶಿಯಲ್ಲಿದ್ದ ನಾಡ ಬಾಂಬ್ ಸ್ಫೋಟಗೊಂಡಿದೆ. ಅರಿಹಂತ ಪಾಟೀಲ್ಗೆ ಬಲಗೈಗೆ ತೀವ್ರ ಗಾಯವಾಗಿದ್ದು, ಪ್ರಾರ್ಥನಾ ಮುಖಕ್ಕೆ ಕೂಡ ಗಾಯವಾಗಿದೆ. ಕಾಡು ಹಂದಿ ಭೇಟಿಗಾಗಿ ಬಾಂಬನ್ನ ಕೊಟ್ಟಿರುವಂತಹ ಶಂಕೆ ಕೂಡ ವ್ಯಕ್ತವಾಗಿರುವಂತದ್ದು. ಅವರಂತೂ ಸಂಬಂಧಪಟ್ಟವರಂತೂ ಸ್ವಚ್ಛತಾ ಕಾರ್ಯವನ್ನ ಮಾಡೋದಿಲ್ಲ. ಸ್ವಚ್ಛತಾ ಕಾರ್ಯ ಮಾಡಬೇಕು ಅಂತ ಹೇಳಿ ಮುಂದಾಗಿ ಪ್ರತಿ ಭಾನುವಾರ ಸ್ವಚ್ಛತಾ ಕಾರ್ಯವನ್ನ ಮಾಡುವಂತ ಸಂದರ್ಭದಲ್ಲಿ ಆ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ಈ ರೀತಿಯಾದಂತ ಒಂದು ಅವಘಡ ಸಂಭವಿಸಿರೋದು ನಿಜಕ್ಕೂ ದುರಂತ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಗ್ರಾಮೀಣ ಕರ್ನಾಟಕದಲ್ಲಿ ಹತ್ತು ಹಲವು ವಿಶೇಷ ಕೌತುಕ ಸುದ್ದಿಗಳನ್ನ. ಇದು ರಾಜ್ಯದ ಪ್ರತಿ ಜಿಲ್ಲೆಗಳ ಗ್ರಾಮೀಣ ಸುದ್ದಿಗಳ ಅನಾವರಣ. ಮತ್ತಷ್ಟು ವಿಶೇಷ ಸುದ್ದಿಗಳೊಂದಿಗೆ ನಾಳಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ.